ಏನೋ Bengaluru ವಿಶ್ವವಿದ್ಯಾಲಯದ ನಾಮನಿರ್ದೇಶಿತ ಸಿಂಡಿಕೇಟ್ ಸದಸ್ಯರ ವಿರುದ್ಧ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿಬಂದಿದೆ. ಆರು ಮಂದಿ ಸಿಂಡಿಕೇಟ್ ಸದಸ್ಯರ ವಿರುದ್ಧ ಕೋರ್ಟ್ನಲ್ಲಿ ಹೂಡಿರುವ ದಾವೆಯನ್ನ ಹಿಂತೆಗೆದುಕೊಳ್ಳೋಕೆ ಒತ್ತಡವನ್ನ ಹೇರಿ ಶ್ರೀನಿವಾಸ್ ಎಜುಕೇಷನ್ ಟ್ರಸ್ಟ್ನ ಬಿಟಿಎಂ ಪ್ರಥಮ ದರ್ಜೆ ಕಾಲೇಜಿನ ಮಾನ್ಯತೆಯನ್ನೇ ರದ್ದುಗೊಳಿಸಿದೆ ಅಂತ ಆರೋಪಿಸಲಾಗಿದೆ. ಸಿಂಡಿಕೇಟ್ ಸದಸ್ಯರಾದ ರವಿಕುಮಾರ್, ಜಯಣ್ಣ, ವಿಜಯಸಿಂಹ, ಫಾತಿಮಾ ಸೇರಿದಂತೆ ಆರು ಮಂದಿ ಸಿಂಡಿಕೇಟ್ ಸದಸ್ಯರ ನೇಮಕಾತಿ ಸರಿಯಿಲ್ಲ ಅಂತ ಬಿಟಿಎಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲ್ ರಮೇಶ್ ಕೋರ್ಟ್ನಲ್ಲಿ ದಾವೆ ಹೂಡಿದ್ರು. ಈ ದಾವೆಯನ್ನ ಹಿಂಪಡೆಯುವಂತೆ ಸಿಂಡಿಕೇಟ್ ಸದಸ್ಯರು ಒತ್ತಡವನ್ನ ಹೇರಿದ್ದಾರೆ. ಅಷ್ಟು ಮಾತ್ರವಲ್ಲ, ಕಾಲೇಜಿಗೆ ಮಾನ್ಯತೆ ನೀಡಬೇಕಾದ್ರೆ ಎರಡು ಲಕ್ಷ ಹಣವನ್ನ ಕೇಳಿದ್ದಾರೆ. ಇದಕ್ಕೆ ಬಿಟಿಎಂ ಪ್ರಥಮ ದರ್ಜೆ ಕಾಲೇಜು ವಿರೋಧವನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ದುರುದ್ದೇಶಪೂರ್ವಕವಾಗಿ ಕಾಲೇಜಿನ ಮಾನ್ಯತೆಯನ್ನ ರದ್ದುಗೊಳಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಕಾಲೇಜಿನ ಕಟ್ಟಡ ಅತ್ಯುತ್ತಮವಾಗಿದೆ, ಆದರೆ ಮಾನ್ಯತೆ ನವೀಕರಣಕ್ಕೆ ಭೇಟಿ ನೀಡಿದ್ದ ಎಲ್ಐಸಿ ಕಮಿಟಿ ಕಟ್ಟಡ ಶಿಥಿಲಗೊಂಡಿದೆ ಅಂತ ವರದಿಯನ್ನು ನೀಡಿದೆ. ಗ್ರಂಥಾಲಯದ ವ್ಯವಸ್ಥೆ ಇದ್ದೂ ಕೂಡ ಗ್ರಂಥಾಲಯವೇ ಇಲ್ಲ ಅಂತ ವರದಿಯಲ್ಲಿ ದುರುದ್ದೇಶಪೂರ್ವಕವಾಗಿ ಉಲ್ಲೇಖಿಸಲಾಗಿದೆ. ಎಲ್ಐಸಿ ಕಮಿಟಿ ವರದಿಯನ್ನು ಆಧರಿಸಿ ಸಿಂಡಿಕೇಟ್ ಸದಸ್ಯರು ಕಾಲೇಜಿನ ಮಾನ್ಯತೆಯನ್ನೇ ರದ್ದುಗೊಳಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಕೋರ್ಟ್ನಲ್ಲಿ ಹೂಡಿರುವ ದಾವೆಯನ್ನ ವಾಪಸ್ ಪಡೆದೇ ಇದ್ರೆ ಮಾನ್ಯತೆಯನ್ನ ರದ್ದುಗೊಳಿಸುವುದಾಗಿ ಸಿಂಡಿಕೇಟ್ ಸದಸ್ಯರು ಒತ್ತಡವನ್ನ ಹೇರ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ.
ಫಾತಿಮಾ, ಜಯಣ್ಣ ಇವರು ತುಂಬ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ನಮ್ಮ ಮೇಲೆ ಹಾಕಿರ್ತಕ್ಕಂಥ ಉಚ್ಚ ನ್ಯಾಯಾಲಯದಲ್ಲಿ ದಾವೆಯನ್ನು ನೀವು ಹಿಂಪಡೆಯಬೇಕು, ಇಲ್ಲದಿದ್ದರೆ ನಿಮ್ಮ ಕಾಲೇಜಿನ ಮಾನ್ಯತೆಯನ್ನು ರದ್ದುಪಡಿಸುತ್ತೇವೆ ಅಂತಕ್ಕಂಥದ್ದು ಎರಡು ವರ್ಷಗಳಿಂದ ನಮಗೆ ಬೆದರಿಕೆಯನ್ನು ಹಾಕುತ್ತಲೇ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಹಣವನ್ನು ಕೊಡಿ, ನಿಮ್ಗೆ ಏನು ಬೇಕೋ ಮಾಡ್ತೀವಿ ಅಂತಕ್ಕಂಥ ಒಂದು ಇದನ್ನು ಓಪನ್ ಆಗಿ ಅದನ್ನು ಒಂದು ಪ್ರೆಷರನ್ನು ನಮ್ಮ ಮೇಲೆ ಹಾಕ್ತಾವನ್ನು ಬಂದಿದ್ದಾರೆ.
ಓಪನ್ ಆಗಿ ಡಿಮಾಂಡ್.
ಆದರೆ ಬಿಲ್ಡಿಂಗ್ ಶಿಥಿಲಾವಸ್ಥೆ, ಕೊಠಡಿಗಳಿಲ್ಲ ಅಂತಕ್ಕಂಥ ಒಂದು ಒಂದು ಅಬ್ಜೆಕ್ಷನ್ ಹಾಕಿದೆ, ವಾಚನಾಲಯ ಅಂತಕ್ಕ ಅಬ್ಜೆಕ್ಷನ್ ಹಾಕಿದೆ. ಆದರೆ ನೀವೆಲ್ಲ ನೋಡಿದೆಲ್ಲ ಸೂಕ್ತವಾಗಿ ವಾಚನಾಲಯ ಇದೆ, ತರಗತಿ ಕೊಠಡಿಗಳಿದ್ದಾವೆ, ಮತ್ತು ಪ್ರಿನ್ಸಿಪಲ್ ಚೇಂಬರ್ ಇದೆ, ಆಫೀಸ್ ಇದೆ. ಆದರೂ ಸಹ ಈ ರೀತಿ ರಿಪೋರ್ಟ್ ಕೊಟ್ಟು ಪರ್ಪಸ್ಫುಲ್ಲಾಗಿ ಆ ದಾವೆಯನ್ನು ಹೂಡಿರೋದ್ರಿಂದ ಅದನ್ನು ವಾಪಸ್ ತೆಗಿಬೇಕು ಅಂದ್ಬಿಟ್ಟು ನಮ್ಮನ್ನು ಪರ್ಪಸ್ಫುಲ್ಲಾಗಿ ನಮ್ಮ ಮಾನ್ಯತೆಯನ್ನು ರದ್ದುಪಡಿಸಿದ್ದಾರೆ ಸಿಂಡಿಕೇಟ್ ಸಭೆಯಲ್ಲಿ ಈ ವರ್ಷದಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾವ್ಕರ್. ಪ್ರಸನ್ನ, ಈಗ ಇಲ್ಲಿ ನೇರವಾಗಿ ಆರೋಪಗಳನ್ನ ಮಾಡಲಾಗಿದೆ. ಒಂದು ವೇಳೆ ಈಗ ಮಾಡ್ತಿರುವಂತಹ ಆರೋಪಗಳು ನಿಜವೇ ಅಂತ ಆದ್ರೆ ಸಿಂಡಿಕೇಟ್ ಇಲ್ಲಿ ಆ, ನೇರ ಸುಲಿಗೆಗಿಳಿದಿರೋದು ಇಲ್ಲಿ ಸ್ಪಷ್ಟ. ಪ್ರಸನ್ನ,
ಖಂಡಿತ ಅಮರ್ ಪ್ರಸಾದ್, ಹಿಂದೆಯೂ ಕೂಡ Bengaluru ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರ ವಿರುದ್ಧ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಈ ಒಂದು ವಿವಿಧ ಕಾಲೇಜುಗಳಿಗೆ ಭೇಟಿ ನೀಡಿ ಅವನ್ನ ಮಾನ್ಯತೆಯನ್ನ ನವೀಕರಣ ಮಾಡುವಂತಹ ಆ ಒಂದು ಕಮಿಟಿಯಿಂದ ಸಿಂಡಿಕೇಟ್ ಸದಸ್ಯರನ್ನ ದೂರ ಇಡಬೇಕು ಅಂತ ಸ್ವತಃ ಸರ್ಕಾರವೇ ಆದೇಶವನ್ನು ಕೂಡ ಮಾಡಿತ್ತು. ಆದರೆ ಈ ಆದೇಶವನ್ನು ಕೂಡ ಉಲ್ಲಂಘಿಸಿ ಇದೀಗ ತಮ್ಮ ದ್ವೇಷ ಮತ್ತು ದುರುದ್ದೇಶದ ರಾಜಕೀಯಕ್ಕೆ ಮತ್ತು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಹಲವು ಕಾಲೇಜುಗಳ ಮಾನ್ಯತೆಯನ್ನ ಸಿಂಡಿಕೇಟ್ ಸದಸ್ಯರು ರದ್ದು ಮಾಡ್ತಾ ಇರುವಂತದ್ದು ಮತ್ತು ಲಕ್ಷ ಲಕ್ಷ ಹಣಕ್ಕಾಗಿ ಡಿಮಾಂಡ್ ಮಾಡ್ತಾ ಇರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇಂಥದ್ದೇ ಪ್ರಕರಣ ನಡೆದಿರುವಂಥದ್ದು ಇದೀಗ ಕೂಡ್ಲು ಗೇಟ್ನಲ್ಲಿರುವಂತಹ ಬಿ ಟಿ ಎಂ ಪ್ರಥಮ ದರ್ಜೆ ಕಾಲೇಜಿನ ವಿಚಾರದಲ್ಲಿ. ಈ ಬಿ ಟಿ ಎಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲ್ ಹಿಂದೆ ಆರು ಮಂದಿ ಸಿಂಡಿಕೇಟ್ ಸದಸ್ಯರು ಶಿಕ್ಷಣ ತಜ್ಞರಲ್ಲ, Bengaluru ಯೂನಿವರ್ಸಿಟಿಯ ಸಿಂಡಿಕೇಟ್ ಸದಸ್ಯರಾದಕ್ಕೆ ಇವರ ಹತ್ರ ಅರ್ಹತೆ ಇಲ್ಲ ಅನ್ನುವಂತಹ ಒಂದು ಪ್ರಕರಣವನ್ನ ಕೋರ್ಟ್ನಲ್ಲಿ ದಾವೆ ಹೂಡಿರ್ತಾರೆ. ಈ ಒಂದು ದಾವೆಗೆ ಸಂಬಂಧಪಟ್ಟಂತೆ ದಾವೆಯನ್ನ ವಾಪಸ್ ತೆಗೆದುಕೊಳ್ಳಿ ಅನ್ನುವಂತಹ ಒತ್ತಡವನ್ನ ಸಿಂಡಿಕೇಟ್ ಸದಸ್ಯರು ಕಳೆದ ಒಂದು ವರ್ಷದಿಂದಲೂ ಕೂಡ ಅವರ ಮೇಲೆ ಒತ್ತಡವನ್ನು ಹೇರ್ತಾನೆ ಬಂದಿದ್ರು. ಇದೀಗ ಆ ಒಂದು ಎಲ್ ಐ ಸಿ ಕಮಿಟಿ ಅಂದ್ರೆ ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಏನು ಆ ಕಾಲೇಜಿಗೆ ಮಾನ್ಯತೆಯ ವಿಚಾರವಾಗಿ ಇನ್ಸ್ಪೆಕ್ಷನ್ಗೆ ಹೋಗುತ್ತೆ. ಈ ಸಂದರ್ಭದಲ್ಲಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ನೀವು ಮಾನ್ಯತೆಯನ್ನ ನಿಮಗೆ ಕೊಡಬೇಕು ಅಂತಾದ್ರೆ ನೀವು ಕೋರ್ಟ್ನಲ್ಲಿರುವಂತಹ ದಾವೆಯನ್ನ ವಾಪಸ್ ಪಡಬೇಕು ಅನ್ನುವಂತಹ ಒತ್ತಡವನ್ನು ಹೇರಲಾಗಿದೆ. ಹೀಗಾಗಿ ಕೋರ್ಟ್ನಲ್ಲಿ ಪ್ರಕರಣವನ್ನ ಈ ಬಿ ಟಿ ಎಂ ಪ್ರಥಮ ದರ್ಜೆ ಕಾಲೇಜು ವಾಪಸ್ ಪಡೆದಿಲ್ಲ. ಹೀಗಾಗಿ ಈ ಒಂದು ಇಡೀ ಕಾಲೇಜಿನಲ್ಲಿ ಸಾಕಷ್ಟು ವ್ಯವಸ್ಥೆಗಳಿದ್ರು, ಮೂಲಸೌಕರ್ಯಗಳಿದೆ, ಗ್ರಂಥಾಲಯದ ವ್ಯವಸ್ಥೆ ಇದೆ, ಇಡೀ ಕಟ್ಟಡಗಳಿದಾವೆ, ವಿದ್ಯಾರ್ಥಿಗಳಿಗೆ ತಕ್ಕಷ್ಟು ಶಿಕ್ಷಕರು ಕೂಡ ಇದ್ದಾರೆ. ಹೀಗಿದ್ದು ಕೂಡ ಮಾನ್ಯತೆಯನ್ನ ರದ್ದುಗೊಳಿಸಲಾಗಿದೆ. ಕಳೆದ ವರ್ಷ ನಲವತ್ತು ಅಂಕಗಳನ್ನ ನೀಡುವಂಥ ಜಾಗದಲ್ಲಿ ನಲವತ್ತೊಂದು ಅಂಕವನ್ನು ಕೊಟ್ಟು ಮಾನ್ಯತೆಯನ್ನು ಕೂಡ ನೀಡಲಾಗಿತ್ತು. ಆದರೆ ಇದೇ ವರ್ಷ ಮತ್ತೆ ಅದೇ ಕಟ್ಟಡ ಮತ್ತು ಅದೇ ಸ್ಥಳ, ಅದೇ ಸೌಲಭ್ಯಗಳಿಗೆ ಕೇವಲ ಇಪ್ಪತ್ತು ಅಂಕಗಳನ್ನ ಕೊಟ್ಟು ಸಿಂಡಿಕೇಟ್ ಸದಸ್ಯರು ಆ ಒಂದು ಕಾಲೇಜಿನ ಮಾನ್ಯತೆಯನ್ನ ರದ್ದುಗೊಳಿಸಿದ್ದಾರೆ. ಇದು ಒಂದು ಕಡೆಯಾದ್ರೆ ಬೇರೆ ಬೇರೆ ಕಾಲೇಜುಗಳಿಗೂ ಕೂಡ ಭೇಟಿ ನೀಡ್ತಾ ಇರುವಂತಹ ಎಲ್ ಐ ಸಿ ಕಮಿಟಿಯ ಚೇರ್ಮನ್ಗಳ ಹೆಸರಿನಲ್ಲಿ ಸಿಂಡಿಕೇಟ್ ಸದಸ್ಯರು ಲಕ್ಷ ಲಕ್ಷ ಹಣವನ್ನು ಕೂಡ ಡಿಮಾಂಡ್ ಮಾಡ್ತಾ ಇದ್ದಾರೆ. ಯಾವ ಕಾಲೇಜು ಹಣವನ್ನ ಕೊಡೋದಕ್ಕೆ ನಿರಾಕರಿಸುತ್ತೆ ಅಂತಹ ಕಾಲೇಜಿನ ಮಾನ್ಯತೆಯನ್ನ ರದ್ದು ಮಾಡ್ತೀವಿ ಅನ್ನುವಂತಹ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಇಂತಹ ಸದಸ್ಯರ ಒಂದು ನಾಮನಿರ್ದೇಶನವನ್ನೇ ಕ್ಯಾನ್ಸಲ್ ಮಾಡಬೇಕು ಎನ್ನುವಂತಹ ಹಕ್ಕೊತ್ತಾಯ ಮತ್ತು ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಒಂದು ಪ್ರಕರಣದಲ್ಲೇ ಬಿ ಟಿ ಎಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಕರಣದಲ್ಲೇ ನೋಡೋದಾದ್ರೆ ಈ ಒಂದು ಕಟ್ಟಡ ಶಿಥಿಲ ಆಗಿದೆ ಎನ್ನುವಂತಹ ವರದಿಯನ್ನ ಕೊಡಲಾಗಿದೆ. ಆದ್ರೆ ಕಳೆದ ನಾಲ್ಕು ವರ್ಷಗಳ ಹಿಂದಷ್ಟೇ ಈ ಒಂದು ಕಾಲೇಜಿನ ಕಟ್ಟಡವನ್ನ ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. ನಾಲ್ಕು ವರ್ಷಗಳಲ್ಲಿ ಹೇಗೆ ಕಟ್ಟಡ ಶಿಥಿಲಾವಸ್ಥೆಗೆ ಹೋಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ರೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಯಾರೂ ಕೂಡ ಸಿದ್ಧರಿಲ್ಲ. ಇದೇ ಒಂದು ಸಿಂಡಿಕೇಟ್ ಸದಸ್ಯರ ಆರೋಪ ಮತ್ತು ವರದಿಯನ್ನು ಆಧರಿಸಿ Bengaluru ಯೂನಿವರ್ಸಿಟಿಯ ಸಿಂಡಿಕೇಟ್ ಸಭೆಯಲ್ಲೂ ಕೂಡ ಮಾನ್ಯತೆಯನ್ನ ರದ್ದು ಮಾಡಿರುವಂಥದ್ದು ಮತ್ತಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. Amar Prasad.
Yes, thank you Prasad.